ದಿವಸ ಎಲ್ಲಣ್ಣ ಸಭಾ ಚಿಕ್ಕಿದ್ರು ಕೂಡ ಬಹಳಷ್ಟು ಚೊಕ್ಕದಿಂದ ಕೂಡ್ಯಾರ ನೋಡು ಹೆಂಗ ಕೂತಾರ ಅಂತ ಕೇಳಿದ್ರೆ ತಮ್ಗಳ.
ಕೂಡ್ಯಾರಿಪ್ಪ. ಹಾ ಹಾ.
ಇವ್ರು ನೋಡಿ, ಇವ್ರು ನಾ ಇಲ್ಲಿ ದಾಟಿ ಲವ್ ಆತ ಲಪಡ ಆತ ನನಗಿಂತ ಮೊದಲು ಇವ್ರೇ ಹಾಡಾಕತ್ತಾರ.
ಅವ್ರಿಗೆ ಕೊಟ್ಟು ಬಿಡ್ರಿ.
ಸ್ವಲ್ಪ ಗಪ್ಪರಪ್ಪ, ಹಾಡಾಕತ್ತಿ, ನಾ ಸುಮ್ ಕುಂಡಿರ್ತೀನಿ ಅಂತ ಆದ್ರ.
ಹೌದು.
ಅದಕ್ಕೆ ಎಲ್ಲಣ್ಣ.
ಏನೈತ್ರಿಪ್ಪ?
ನನ್ನ ಅಣ್ಣನ ಬಳಗದವರು, ನಮ್ಮ ತಂದೆ ಬಳಗದವರು ಹೆಂಗ ಕೂತಾರ ಅಂತ ಕೇಳಿದ್ರ, ಜಗದ್ಗುರು ರೇವಣ ಸಿದ್ಧ ಬೀರಲಿಂಗೇಶ್ವರ ಮಾಳಿಂಗರಾಯ ಕುತ್ತಂಗಯ್ಯದ ಇಲ್ಲಿ ಕಟ್ಟಿ ಮೇಲೆ ನಾಲ್ಕೇ ಮಂದಿ ಇದ್ರು ಕೂಡ.
ಹೆಂಗ್ರಿಪ್ಪ? ಸರ.
ಏನಾಗ್ಯದ?
ಕೆಟ್ಟವ್ರ ನಿಮ್ದು.
ಇತ್ತತ್ರ ಬಾರ ಎದ್ದು.
ನಾ ಎದ್ದೆ ನಿಂದಿರ್ತೀನಿ ತಮ್ಮಜರ.
ಈ ಕಡೆ ಬಾಲ.
ಏನಂದ್ರಿ ಗೌಡ್ರ?
ಹೆಂಗ ಆಗ್ಯದ ಅಂತ ಕೇಳಿದ್ರೆ ಎಲ್ಲಣ್ಣ, ನಮ್ಮ ಅಣ್ಣ ತಮ್ಮಂದಿರ ಬಳಗ, ನಮ್ಮ ಅಪ್ಪನ ಬಳಗ ನಾಲ್ಕೇ ಮಂದಿ ಕೂತರ್ನು ಕೂಡ ಜಗದ್ಗುರು ರೇವಣ ಸಿದ್ಧ ಮೈಮಾಂತಕ್ಕ ಮಾಳಿಂಗರಾಯ ಬೀರ್ದೇವ್ರ ಕೂತಂಗ ಕಟ್ಟಿ ಮ್ಯಾಲ.
ಹಾ. ಬೀರ್ದೇವ್ರ ಹಿಂಗ್ ಕಾಲ್ ಚಾಚಿ ಕುಂಡಿರ್ತಾನೇನ್ರಿ ಯಾವಾಗಾರೆ? ಹಾ.
ಕಾಲ್ ಸೋಲಗತ್ತ ಏನ್ ಮಾಡ್ತಾನು?
ಅವ ಹಿಂಗೆ ಕುಂಡ್ರದೆ.
ಹೆಂಗ?
ಹಿಂಗ್ ತಪಾಗೈದೆ.
ಮತ್ತೇನ್ ಮಾಡ್ತಾನ ಬೀರಪ್ಪ?
ದಾಡಿ ಬಿಡೋದು.
ಹಾ.
ತಲೆ ಮೇಲೆ ಹಿಂಗ ಸುತ್ಕೋದು.
ಇವ್ರು ಏನ್ ಮಾಡ್ರತಿ ಈಗ?
ಇವ್ರ ಪಕ್ಕ ನಿಂತೀನಿ ಯಾರ.
ಇದನ್ನ ತಟ್ಟಿರ್ಲಿ.
ಏರ್ಲಿ.
ಇಲ್ಲಿ ತಾಯಂದ್ರ ಬಳಗದವ್ರು ನಾಲ್ಕೇ ಮಂದಿ ಕೂತಾರಲ್ಲ.
ಹಾ.
ಹೆಂಗ ಕೂತಾರ?
ಹೆಂಗ್ ಕೂತಾರಪ್ಪ?
ಗತ್ತರಿಗೆ ಬಾಗಮ್ಮ, ಗುಡ್ಡಾಪುರದ ಹಾನಮ್ಮ, ಮಣರ ನಮ್ಮ ಕಂಡಂಗ ನಾಲ್ಕೇ ಮಂದಿ ಹೋಗಿದವ್ರು ಕೂತಾರ ನೀವು.
ಸರ.
ಏನಾಯ್ತು?
ಕೆಟ್ರಿ ನೀವು.
ಯಾಕೋ?
ಗತ್ರಿ ಭಾಗ ಹಿಂಗ್ ಕುಂಡ್ತಾನ್ರಿ ಕೈ ಹಚ್ಚಿ ಹಿಂಗ?
ಹೌದ್.
ಹಾ.
ಹೆಂಗ ಹಚ್ತಾರ ಗತ್ರಿ ಬಾಗಮ್ಮ?
ಹಿಂಗ.
ಹಿಂಗತಿ.
ಗತ್ರಿ ಭಾಗ ಮಗದಿ ದಂಡಿ.
ಹಾ.
ತಲೆ ತುಂಬ ಸೆರಗ.
ಹಾ.
ಕೂತ್ರಪ್ಪ ಅಂದ್ರ ಹಿಂಗ.
ನಿನಗೆ ನೋಡೋಣ ಒಂದು ಮಾತು ನೆನಪಿಗೆ ಬರ್ತದಲ್ಲಣ್ಣ.
ನನಗ್ರಿ?
ನಿನಗೆ ನೋಡೋಣ.
ಹೇಳಿ ಗೌಡ್ರ.
ನಿನ್ನಂತ ಕಿಡಿಗೇಡಿ ಹೆಣ್ಮಕ್ಳು ಈ ಸದ್ಯ ನಮ್ಮ ಕಡೆ ಧಮಕಿ ಹೋಲಕತ್ತಾವ.
ಮತ್ ನೀವು ತಿಳಿದ್ರೆ ಯಾವ?
ಇಲ್ಲ, ಈ ಕಡ್ರಿ ನಮ್ಮ ಭಾಗನ್ಯಾಗಾರ, ನೀವ್ ಯಾರು ತಪ್ಪು ತಿಳ್ಕೊಬೇಡ್ರಿ. ನಿನ್ನ ಗುಣದಂತ, ನಿನ್ನ ಕಿಡಿಗೇಡಿ ಗುಣದಂತ ಹೆಣ್ಮಕ್ಳು ನಮ್ಮ ಕಡೆ ಹೊಲಕ್ಕ ಕಸ ತೆಗಿಲಿಕ್ಕೆ ತೊಗರಿ ಹೊಲಕ್ ಹೊಂಟಾರ ಗೌಡನ ಬಲ್ಯಾಕ.
ಹಾ, ಗೌಡ್ರು ಬನ್ನಿ.
ಗೌಡ ಮುಂಜಾನೆ ಓಣ್ಯಾಗ ತಂದು ಗಾಡಿ ತರ್ಬ್ಯಾನ.
ಹೌದು, ಜೀಪ.
ಏನ್ ಮಾಡ್ಯಾನ?
ಓಣೆ ತಂದ್ ತರ್ಬ್ಯಾನ.
ಜೀಪ್ ಅಲ್ ಮಗನ, ಅದು ಟಮ್ ಟಮಿ.
ಏನ್ರಿ ತಿಳ್ಕೊರಿ.
ಹಾ.
ಹಾ.
ಗೌಡ ಓಣ್ಯಾಗ ಟಮ್ ಟಮಿ ತಂದು ತರ್ಬ್ಯಾನ. ಒಂದ್ 10-15 ಮಂದಿ ಹೆಣ್ಮಕ್ಳಿಗೆ ಎಬ್ಸಕತ್ತಾನ.
ನಡ್ರಿ ಒಂದ್ ಅಂದಿಗತ್ತಿ.
ಏ ಯವ್ವ, ಸಂಗವಕ್ಕ, ಕಲ್ಲವಕ್ಕ, ಮಲ್ಲವಕ್ಕ, ಎಲ್ಲರೂ ಬಡ ಬಡ ಬರ್ರಿ, ಹೊತ್ತಾಗ್ಯದ, ಕೋಡಿಗಳತ್ತ ಸಾವ್ಕಾರ ನಿತ್ತು ಬೈಲಿಕತ್ತಾನ.
ಬರ್ರಿ ಯಾವ ದೌಡ.
ದೌಡ್ ದೌಡ್ ಬರ್ರಿ ಅಂತ ಗೌಡ ನಿತ್ತು ಬೈಲಿಕತ್ತಾನ. ಅವು ಹೆಣ್ಮಕ್ಳು ಮಾತಾಡ್ತಾವ ಒಂದಕ್ಕೊಂದು.
ಏನತ್ತ?
ಏ ಸಂಗಿ.
ಬಾರ ಕೋಡಿ, ಮನ್ಯಾಗ ಗಂಡ ಬಿಡಲ್ಲ ನಿನಗ.
ಅವ ನೋಡ, ಗೌಡ ಹೊಯ್ಕೊಂಡೆ ಹೊಯ್ಕೊಲತ್ತದ ಅಡ್ಡಕ್ಕಲ್ಲಿ, ಗಡಬಡ ಬಾ ಅಂತಾರ ಅವ್ರು.
ಮನ್ಯಾಗ ಗೌಡ, ಮನ್ಯಾಗ ಗಂಡ ಬಿಡಲ್ಲ ನಾ ತಂಗಿ, ಬಾ ಗಸಗಸ.
ಅಲ್ಲ ಗೌಡ ಎರಡು ಕಡೆ ಮುಂಜಾನೆ ಹಿಡಿದು ಹೊಯ್ಕೊಳಕತ್ತದ, ಯಾವ ತನ ಏನ್ರ ಮಾಡ್ತೀಯ ಮನ್ಯಾಗ, ನಿನ್ನ ಮಣ್ಣು ಗಿಡ್ಲಿ ಬಾ ಬಡಕನೆ ಅಂತಾಳೆ ಒಬ್ಬ ಹೋಗಿ.
ಬಾರ ಬುಬ್ಬಣಿ, ಮನ್ಯಾಗ ಏನ್ ಮಾಡಕತ್ತಿ, ಗೌಡ ನಿಂತು ಒದರ್ಗತ್ತನ ಅಂತನವ.
ಇಟ್ಟೆಲ್ಲ ಮಾಡಿ ಟಮ್ ಟಮ್ದಾಗ 10-15 ಮಂದಿ ಬಂದು ಕೂತರು.
ಹಾ.
ಕೂತ್ ಕೂಡಲೇ ಗೌಡನ ಹೊಲಕ್ಕೆ ಹೋದ್ರು. ಗೌಡ ಹೊಲದಾಗ ಸೊದಿ ತೆಗಿಲಿಕ್ಕೆ ಹಚ್ಚಾನ. ಎಲ್ಲಿ? ತೊಗರ್ಯಾಗ.
ತೊಗರಿ ಬಂದಾಗ.
ತೊಗರ್ಯಾಗ ಸೊದಿ ತೆಗಿಲಿಕ್ಕೆ ಹಚ್ಚಾನ. ಗೌಡನ ಮಾರಿ ಮುಂದೆ ನಮ್ಮ ಭಾಗದ ಹೆಣ್ಮಕ್ಳು ನಾಟಕ ಮಾಡಕತ್ತಾರ್ರಿ.
ಏನತ್ತ?
ಆ ಗೌಡ ಮಾರಿ ಮುಂದೆ ಹಣ ಅಂತೇಳಿ ಒಬ್ರಿಗೊಬ್ರು ಒಬ್ರಿಗೊಬ್ರು ಕುರ್ಪಿ ಕುರ್ಪಿ, ನಾ ಮುಂದೆ ನೀ ಮುಂದೆ, ನಾ ಮುಂದೆ ನೀ ಮುಂದೆ ಫಾಸ್ಟ್ ಆಗಿ ಹೊಲಕತ್ತಾರ.
ಹಾ.
ಫಾಸ್ಟ್ ಆಗಿ ಹೋಲಕತ್ತಾರ. ಆ ಗೌಡ ಹೆಂಗ ತೆಗಿಲಿಕತ್ತಾರ ಫಾಸ್ಟ್ ಅಂತೇಳಿ ಇದು ಗೌಡ ಅವ್ರಿಗೆ ಹೆಣ್ಮಕ್ಳು ಹಚ್ಚಿ ಮ್ಯಾಗಿನ ಹೊಲಕ್ ಹೋಯ್ತು.
ಹೋಯ್ತು.
ಮ್ಯಾಗಿನ ಹೊಲಕ್ಕೆ ಗೌಡ ಹೋಗೋದಟ್ಟೆ ತಡ ಅವ್ರ ಹೆಣ್ಮಕ್ಳು ವಿಚಾರ ಮಾಡಿದ್ರು ಅವ್ರು.
ಏನತ್ತ?
ಎಲ್ಲರ ಕೈ ನಿವಂತಾಯ್ತು. ಇಬ್ಬರೇ ಮಂದಿ ಹೆಣ್ಮಕ್ಳು ಮುಂದ್ ಮುಂದ್ ಹೋಲಕತ್ತಿದ್ರು. ಈ ಹಿಂದಿದ್ದವ್ರು ಏನ್ ಮಾಡ್ತಾರ? ಹಳ್ಳ ತಗೊಳ್ಳೋದು.
ಹಳ್ಳ ತಗೋದು.
ಮುಂದ್ ಹೋಗೋ ಹೆಣ್ಮಕ್ಳಿಗೆ ಹಳ್ಳ ತಗೋದು, ಮುಂದ್ ಹೋಗೋ ಹೆಣ್ಮಕ್ಳಿಗೆ ಹಳ್ಳ ತಗೋದು. ಏಯ್, ಹಿಂಗೆಲ್ಲ ಮಾಡಕತ್ತಾರ.
ಹಾ.
ಹೌದು.
ಈಗ
ನೋಡಿ ಕೀಚ್ಕ ಹೆಂಗದ ನೋಡ್ಕರಿಯ. ಯಾರಪ್ಪ?
ನಿನ್ನ ಅವ್ನ ಕೀಚಕನ ಪಾತ್ರ ಕೊಡ್ಬೇಕು ನಿನಗ.
ಅವ ಏನಲ್ಲಗತ್ತನ ಕಾಕ?
ಏನ್ರಿಪ್ಪ?
ಕಾಕ ಗಯಾಡ ಅವು ಹಳ ಹೊಡೆದಾಳತ್ತ.
ಹಾ, ನೋಡಪ್ಪ, ಹೆಂಗ್ ನೋಡಿ ಮಗ ತೊಗರಿ ಬಂದಾಗ ಆಯ್ಕ.
ಯಾವ ನೀವು ಹೊಡೆ ಹೊಡೆದು ದಮ್ಮನ್ ಕಲ್ತು ಅಂತ ತಿಳಿರಿ ಅವ್ರಿಗೆ ಮಗನಿಗೆ.
ತಲಿ ಪಟ್ಟಿ ಹೊಡ್ಬೇಕನ್ರಿ.
ಬಣ್ಣ ಕರಗಿದಿರ್ಲಕ್ಕಪ್ಪ, ನೀನು ನಾಲ್ಕ ಸಾಮಾನ್ಯ ತಂದಿಡ್ಬೇಕು.
ಹೌದೌದು.
ಎಲ್ಲನ.
ಏನ್ರಿಪ್ಪ?
ಮುಂದ್ ಮುಂದೆ ಹೋಗ ಹೆಣ್ಮಕ್ಳಿಗೆ ಹಳ್ಳ ಹೊಡ್ಲಿಕತ್ತಾರ. ಏ ನಿನ್ನ ಮಣ್ಣಿಗಿಡ್ಲಿ.
ಹಾ.
ಗೌಡ ಹೋಯ್ತದ ಆ ಕಡೆ, ಯಾವಾಗ ಬರ್ತದ ಗೊತ್ತಿಲ್ಲ. ಅಟ್ಟಾಕ ಬರ್ರ ಬಾರ ಹೊಲಕತ್ತೀವಿ ನಿಮ್ಮ ಅಪ್ಪ ಹೊಲ ಆ ತಳಕ್ಕಿ.
ಹಿಂಗ್ಯಾಕ ಬುಬ್ಬಣಿ ಸಾವಕಾಶ 2 ದಿನ ನಿನ್ನೆ.
ಪುಣ್ಯಾತ್ಮರೇ, ಹಿಂಗ ಮಾಡಿದ್ರ ರೈತನ ಇವತ್ತಿನ ದಿವಸ ರೈತರು ಉದ್ಧಾರ ಆಗಕ್ ಸಾಧ್ಯನಿಲ್ಲ.
ಏ.
ನೀವು ಎಲ್ಲರೂ ಇವತ್ತಿನ ದಿವಸ ನಮ್ಮ ಬಾಗಿನ ಹಂಗ ಮಾಡ್ಯಾರಂತೇಳಿ ಇವತ್ತು ಈ ಬಾಗಿನ ಯಾರು ಹಂಗ ಮಾಡ್ಬೇಡ್ರಿ.
ಹೌದಾ?
ಯಾಕಂತ ಕೇಳಿದ್ರ, ರೈತಗ ಏನಂತ ಹೇಳಿ ಕರೆದ್ರ ಅಂತ ಕೇಳಿದ್ರ?
ಏನ್ರಿಪ್ಪ?
ರೈತ ದೇಶದ ಬೆನ್ನೆಲುಬು ಅಂತ ಹೇಳಿ ಕರೆದಾರ.
ಹೌದಾ?
ಇವತ್ತಿನ ದಿವಸ ನೀವು ಮತ್ತೊಬ್ಬರ ಬಲ್ಯರ ಹೋರಿ, ನಿಮ್ ಹೊಲಕ್ರ ಹೋರಿ, ಗೌಡ್ತಿ ಬಲ್ಯರ ಹೋರಿ, ಗೌಡನ ಬಲ್ಯಕ್ರ ಹೋರಿ, ಆ ಭೂಮಿ ತಾಯಿ ಮೇಲೆ ನಂಬಿಗಿಟ್ಟು ನೀವು ದಂಧ ಮಾಡಿದ್ರ ಯಾವತ್ತು ನನ್ನಪ್ಪ ಬೀರ್ದವ್ರು ನಿಮ್ಗೆ ಒಂದು ರೊಟ್ಟಿ ಕೊಟ್ಟು ನೋಡ್ಕೋತಾನ ಸಬ ಕೈ ಎತ್ತಿ ಹೇಳ್ತಕ್ಕಂಥ ಮಾತು.
ಹೌದಾ, ಹೌದಾ.
ಹೌದಲ್ಲ?
ಸರ.
ಏನಾಯ್ತು?
ಇಲ್ಲಿ ಬಿ ಹಂಗೆ ಅದಾರಿ ಮಂದಿ.
ಏಯ್.
ನನಗ್ ಕೂನ್ ಅದಾರ ಇಲ್ಲಿ ಬಿ.
ಮಗನ, ಅಲ್ಲಿ ಆಯಿ ಕರ್ಲಿಕತ್ತ ನಿನಗೆ.
ಏನತ್ತ?
ಆ ನೀ ಹಿಂಗ್ ಮಾತಾಡಂಗ್ ಕಳ್ಸ ಒಂದ್ ಸ್ವಲ್ಪ ಹೊತ್ತ.
ಎದಕ್ರಿಪ್ಪ?
6 ತಿಂಗಳು ಆಗತ್ತ ನಿನಗೆ.
ಚಪ್ಪಲ್ ತೆಗಿಟ್ ಮಾಡ್ತಾರ ಆರ್ತಿ.
ಇರ್ಲಿ ಹಂಗ.
ಹೇಳ್ರಿ.
ಆ ಚಂದನಗಿರಿ ಪುರವೆಲ್ಲ ಖುಷಿಗೆ ನೋಡಿ ಮುದ್ದಾಡಿ. ಹೊನ್ನ ಹೊಸ್ತಿಲ ಅಂಗಲ ಪದ್ಮ ಬೀರನಗ ಬಂಗಾರ ಝಡಿ. ತೊಟ್ಟಿಲ ಕಾರ್ಯ ನಡೆಸ್ಯಾರ ರೈತರಾಡರೆಲ್ಲ ಕುಡಿ ಬಂಗಾರ ತೊಟ್ಟಿಲ ಕಟ್ಟಾರ ಬೆಳ್ಳಿ ಹಗ್ಗ ಮಾಡ. ಆ ಜೋಜ ಎಂದು ಜೋಗಾಳ ಹಾಡಿ ವೀರನೆಂದು ಹೆಸರ ಇಟ್ಟರು ಹಾಡಿ. ಆಲವ್ವಾತೋ ಲಪಡಾತೋ ಮನ್ನಿಯಾಗಿ ಮದುವಾತೋ ಕೈ ಮುಗಿತೀನಿ ಮಗಳಿಗೆ.
ತಾಯಿ ಮಗನ ಅಗಲಿಸಿದ ಅಣ್ಣ ಅಂತ ಕುಲಗೇಡೆ ಅತ್ತ ಬರದು ಆದಂಗ ಒಬ್ಬ ಮನೆ ಪಡೆ ಪಡೆ.
ಹೋ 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 ಹೋ.
ಅಂತದು ಬಂದಪ್ಪನ ಬೇಡಿ ತಾಯಿ ಸುರನ ವಾಕ್ಯಾಗ ಬೇದಂಗ ಬೆಂಕಿ ಗಿಡಿ. ಗೋರ್ಯಾಡಿ ಬೀರ್ಯಾಡಿ ಅಳತಳ ತಾಯಿ ದುಃಖ ಮಾಡಿ ಅದಕ್ಕೆ ಒತ್ತ ಹಡದ ಮಗನ ಮುಖ ನೋಡಿ.
ಅಷ್ಟರೊಳಗ ನಾರಾಯಣ ಬಂದ ಸೂರವನ ಮನಿ ಕಾಡಿ. ಕುಸಿನ ನೋಡಿ ಕೊಂಡಾಲಿ ಹೇಳ್ತಾನ ಕುಂತು ಮನೆಯಾಗ ಚಾಳಿ. ಕೆಟ್ಟಗೈಯಾಗ ಹುಟ್ಟಾದ ದಿವಸ ಬಾಳ ಕೆಟ್ಟ ಕ್ವಾಡಿ ಆರಳುತ್ತ ಬಿಡುವಂಗ ಮಾಡಿ ತಾಯಿ ಮಾಡಿ. ಆ ಸಂಶಯದಿಂದ ಗೌಡ ಕಾಡಿ ವೀರನಗಾಡವಿಗೆ ಬಿಟ್ಟಾನು ಹೊರಗೆ. ಬೋರಾಡಿ ಚೀರಾಡಿ ಅಳತಳ ತಾಯಿ ದುಃಖ ಮಾಡಿ ಅದಕ್ಕೆ ಹೊತ್ತ ಹಡದ ಮಗನ ಮುಖ ನೋಡಿ.
ತಾಯಿ ಮಗನ ಅಗಲಿಸಿದ ಅಣ್ಣ ಅಂತ ಕುಲಗೇಡೆ ಹತ್ತ ಬರದು ಆದಂಗ ಒಬ್ಬ ಮನೆ ಪಡೆ ಪಡೆ. ಅಂತದು ಬಂದವನ ಬೇಡಿ ತಾಯಿ ಪುರಾಣ ಹೊಟ್ಯಾಗ ಬೆಲ್ಲಂಗ ಬೆಂಕಿ ಕಿಡಿ. ಗೋರ್ಯಾಡಿ ಚೀರಾಡಿ ಅಳತಳ ತಾಯಿ ಮುಖ ನೋಡಿ ಅದಕ್ಕೆ ಒತ್ತ ಹಡದ ಮಗನ ಮುಖ ನೋಡಿ.
ಅಷ್ಟರೊಳಗ ನಾರಾಯಣ ಬಂದ ಸುರನ ಮನಿ ಕಡೆ ಭರ ಮಾಡಿ.
ಆ ಕುಸಿನ ನೋಡಿ ಕುಂಡಾಲಿ ಹೇಳ್ತಾನ ಕುಂತು ಮನ್ಯಾಗ ಚಾಳಿ. ಕೆಟ್ಟಗಳಿಯಾಗ ಹುಟ್ಟಾದ ಕೂಸ ಬಾಳ ಕೆಟ್ಟ ಕೆಟ್ಟ ಆಹಾರಕ್ಕ ಬಿಡುವಂಗ ಮಾಡಿ ತಾಯಿ ಮಾಡಿ. ಆ ಕೌಶದಿಂದ ಸುಳ್ಳ ಗೌಡ ಕಾಡಿ ದೂರನಗಾಡವಿಗೆ ಬೆಟ್ಟನು ಅರುಗನದಿ. ಆ ಬೋರಾಡಿ ಚೀರಾಡಿ ಅಳತಳ ತಾಯಿ ದುಃಖ ಮಾಡಿ ಅದಕ್ಕೆ ಹೊತ್ತ ಹಡದ ಮಗನ ಮುಖ ನೋಡಿ.
ತಾಯಿ ಮಗನ ಅಗರಸಿರ ಅಣ್ಣ ಅಂತ ಕುಲಗೇಡೆ ಹತ್ತ ಬಡದ ಆದಂಗ ಗೊಪ್ಪೆ ಮರಿ ಪುಡಿ ಪುಡಿ ಅಂತದು ಬಂದವ ಬೇಡೆ ತಾಯಿ ಸುರನ ಹೊಟ್ಟೆಗ ಬಿಲ್ಲಂಗ ಬೆಂಕಿಗೆಡೆ ಬೋರಾಡಿ ಚೀರಾಡಿ ಅವತಳ ತಾಯಿ ದುಃಖ ಮಾಡಿ ಅದಕ್ಕೆ ಹೊತ್ತ ಹಡದ ಮಗನ ದುಃಖ ನೋಡಿ.
ಉಳದ ಕತ್ತು ಮುಂದಿನ ಸಂಧಿಗೆ ಹೇಳತ್ತೇವ್ರಿ ಹಾಳಿ. ಕಮಯನ ಕೈಯಾಗ ಸಿಕ್ಕು ಬೆಳದ ಬಿರಣ ಉಂಡಾಡಿ. ಏ ಅಫ್ಜಲಪುರದಾಗ ಎಡ್ರಾಮಿ ಸಿತ್ತಂದು ಸೈದಾಗಿ ಕಟ್ಟರ ಗುಡಿ ಭಕ್ತಿದಿಂದ ಪಾದ ಹಿಡಿ ಕರ್ಮ ಹೋಗ್ತದ ನೋಡಿ. ಆ ಸಿಡಿಗೆ ಶಿವರಾಯ ಕವಿ ಹಿಂಗ ಮಾಡಿ ಕುಡಿದ ಸರ್ದಾಗ ಪಿಂಟು ಹಾಡಲು ಕುಣದಾಡಿ ಬೋರಾಡಿ ಚೀರಾಡಿ ಎಳತಳ ತಾಯಿ ದುಃಖ ಮಾಡಿ ಹರಕೆ ಹಾಕ ಹಡದ ಮಗನ ಮುಖ ನೋಡಿ.
ತಾಯಿ ಮಗನ ಅಗರಸಿರ ಅಣ್ಣ ಅಂತ ಕುಲಗೇಡೆ ಹತ್ತ ಬಡದ ಆದಂಗ ಮುಪ್ಪಿ ಮರಿ ಪುಡಿ ಪುಡಿ
ಹೌದಾ?
ಎಂತದು ಬಂದವ ಬೇಡೆ ತಾಯಿ ಸುರನ ಹೊಟ್ಟೆಗ ಬೆಂಕಿ ಲವ್ವಾತೋ ಲಪಡಾತೋ ನಂದಿ ಯಾಕೆ ಮದುವೆಯಾತೋ, ಕೈ ಮುಗಿತೀನಿ ಮದವಿಗೆ ಬಾರೋ ಅನ್ನತಿತ್ತು.
ಉಳದ ಕತೆ ಮುಂದಿನ ಸಂಧಿಗೆ ಹೇಳತೇವ್ರಿ ಹಾಡಿ. ಕಮಯನ ಕೈಯಾಗ ಸಿಕ್ಕು ಬೆಳದ ಬಿರಣ ಉಂಡಾಡಿ. ಏ ಬೊರಟಿ ಊರಾಗ ಬೀರಣ್ಣ ದೇವರು ಶಿಸ್ತಾಗಿ ಕಟ್ಟರೋ ಗುಡಿ. ಭಕ್ತಿದಿಂದ ಪಾದ ಹಿಡಿ, ಕರ್ಮ ಹೋಗುತ್ತಾವ ಓಡಿ. ಆ ಸಿಡಿಗೆ ಶಿರಯ ಕವಿ ಹಿಂಗ ಮಾಡಿ ಕುಡಿದ ಸರಿದಾಗ ಪಿಂಟು ಹಾಡವ ಕುಣದ್ಯಾಡಿ. ಹಾಲವ್ವಾತೋ ಲಪಡಾತೋ ಮದವಿಯಾಕಿ ಮದುವೆಯಾತೋ, ಕೈ ಮುಗಿತೀನಿ ಮದವಿಗೆ ಬಾರೋ. ತಾಯಿ ಮಲದ ಹಗಲಿಸಿದ ಕುಲಗೇಳೆ ಹತ್ತ ಬರದು ಆದಂಗ ಮತ್ತೆ ಮರಿ ಪುಡಿ ಪುಡಿ.